ಕಲೆಕ್ಷನ್ ಮಾತಾಡಿದ್ರೆ ಎಷ್ಟು ಕಲೆಕ್ಷನ್ ಆಯ್ತು ನೋಡಿ. ಲೈಟ್ ಕಲರ್ ನೀವು ನೋಡ್ತಿದ್ರೆ ಎಷ್ಟು ಪ್ಯಾಟರ್ನ್ ಡಿಸೈನ್ ಪ್ಯಾಟರ್ನ್ ಇರ್ತದೆ ನೋಡಿ. ಇಲ್ಲೊಂದು ಕಲೆಕ್ಷನ್ ಅಲ್ಲ, ಅಲ್ಲಿ ನೋಡ್ತಿದ್ರ ಅಲ್ಲ, ಇದು ಓನ್ಲಿ ಸ್ಯಾಂಪಲ್ ಮಾತ್ರವೇ. ಎಲ್ಲ ಬಂದಿಕಾಸಿ ಇಲ್ಲ ಹ್ಯಾಂಡ್ ವರ್ಕಿಂಗ್ ಎಲ್ಲ అంటే ಹ್ಯಾಂಡ್ ವರ್ಕಿಂಗ್తో ಹಿಂಗೆ ಚೆಮ್ಕಿಲ್తో ಹಿಂಗೆ ಬರ್ತದೆ ನೋಡಿದ್ರೆ. ಎಲ್ಲ ಸಣ್ಣ ಸಣ್ಣ ಬುಟ್ಟಿಲ್ದು ನಿಮಗೆ ಪ್ಯಾಟರ್ನ್ ಕೊಟ್ಟರೆ ಇಲ್ಲಿಗೆ ನೀವು ನೋಡ್ತಿದ್ರಲ್ಲ. ಪಾಕಿಸ್ತಾನಿ ಸೂಟ್ ಇದೆ. ಓನ್ಲಿ ರೇಟಿಂಗ್ ನಾವು ಸ್ಟಾರ್ಟಿಂಗ್ ಮಾಡ್ಕೊಂಡ್ರೆ ಇದೆ ಫೋರ್ ಡಬಲ್ ನೈನ್ ನಿಮಗೆ ಸ್ಟಾರ್ಟಿಂಗ್. ಹ್ಯಾಂಡ್ ವರ್ಕಿಂಗ್ದು ಎಂಬ್ರಾಯ್ಡ್ ಡಿಸೈನ್ ಬಿ ಹಿಂಗೆ ಬರ್ತದೆ. ಇಲ್ಲಿ ಡಿಫ್ರೆಂಟ್ ಡಿಫ್ರೆಂಟ್ ಪ್ಯಾಟರ್ನ್ ನೀವು ನೋಡ್ತಿದ್ರೆ ಅಲ್ಲಿ ಇಲ್ಲ ಫಿನಿಶಿಂಗ್ ಐತೆ ನೋಡಿ. ಸ್ಲೀವ್ ಬಂದಿಕಾಸಿ ಎಲ್ಲ ಬೋರ್ಡರ್ಗೆ ಐತೆ, ಈ ಡಿಸೈನ್ ಕೊಟ್ಟ ನೋಡ್ರಿ. ಹಾಯ್ ಜೈ ಕನ್ನಡವಾರ ಎಲ್ಲರಿಗೆ ನಮಸ್ಕಾರ. Welcome to Ajit Zone ಶ್ರೀ ಶ್ರಾವಲಿಯ ಸಿಲ್ಕ್ ಮಿಸ್. ಇವತ್ತು ನಾನು ನಿಮ್ಮ ನಿಮ್ಮ ಸರಿಗೆ ನಾನು ತಗೊಂಡು ಬಂದೀನಿ. ಇವತ್ತು ಪಾಕಿಸ್ತಾನ್ ಸೂಟಿಗೆ ಇವಾಗ ನಾನು ತಗೊಂಡು ಬಂದೀನಿ. ಕಲೆಕ್ಷನ್ ನೋಡ್ತಾ ಇದ್ರೆ ಇದೆ, ಇಲ್ಲೊಂದು ಕಲೆಕ್ಷನ್ ಅಲ್ಲ, ಅಲ್ಲಿ ನೋಡ್ತಿದ್ರ ಅಲ್ಲ, ಇದು ಓನ್ಲಿ ಸ್ಯಾಂಪಲ್ ಮಾತ್ರವೇ ದೋಸ್ತು. ನಾನು ಕೇಳಿದ್ದೀನಲ್ಲ ನಿಮಗೆ ಎಷ್ಟು ಅಂದರೆ ಇಲ್ಲಿ ಒಂದು ಪಾಕಿಸ್ತಾನ್ ಸೂಟಲ್ಲ, ಇಲ್ಲಿ ಬ್ರೈಡಲ್ಗೆ, ಲೆಗ್ಗಿಸ್ಲೆಗೆ, ದುಪಟ್ಟಲೆಗೆ, ಬ್ಲೌಸ್ಲೆಗೆ, ಕುರ್ತಿಲೆಗೆ ಎಲ್ಲ ಇಲ್ಲಿ ಅಲ್ಬಿಲ್ವೆಲ್ಲಿಗೆ ಸಿಕ್ಕಿಬಿಡ್ತದೆ. ಯಾಕಂದರೆ ಇದು ಅಜಿತ್ ಜೋನ್ ಕಂಪ್ನಿಗೆ ಒಂದು ಬಾರಿ ಬಂದು ಇಲ್ಲಿ ಸೇಲಿಂಗ್ ಮಾಡ್ತಿರೋ ಐತೆ. ನಾನು ಕೇಳಿದ್ದೀನಲ್ಲ, ನೀವು ಅಲ್ಲಿ ಬೆಂಗಳೂರಲ್ಲೇ ಊರಿಗೆ ಹೋಗಿ ನಿಮಗೆ ಸೇಲಿಂಗ್ ಮಾಡ್ತೀರ ಆಗಿದೆ. ಇಲ್ಲಿ ಎಷ್ಟೈತೆ ನಿಮ್ಮ ರೊಕ್ಕ ಟಿಕೆಟ್ ತಗೊಂತೀರೋ ಅಲ್ಲಿ ಯಾರು ಇಟ್ಬಿದ್ರೆ ನಿಮಗೆ ಅಲ್ಲಿ ಹೋತಾ ಅಂದರೆ ಇಲ್ಲಿ ನಾವು ಇನ್ನೇನು ಕಲೆಕ್ಷನ್ ನಾವು ಮಾತಾಡ್ತೀರ ಆಯ್ತಾ. ನೀವು ನೋಡ್ತಿದ್ದೀರಾ ಎಷ್ಟು ಬೇಸಿಕ್ ಕಲೆಕ್ಷನ್ ಐತೆ ನೋಡಿ. ಎಲ್ಲ ಬಂದ್ಕೆಜೆ ವರ್ಕ್ದ ಡಿಸೈನ್ ನೋಡ್ತಾ ಇಲ್ಲ, ಹ್ಯಾಂಡ್ ವರ್ಕಿಂಗ್ ಡಿಸೈನ್ ನಾವು ಹಿಂಗೆ ನೋಡಿಸಿದ್ವಿ ನೋಡು. ಸೂರತ್ರೆ ಎಲ್ಲಿಗಾನ ಹೋಗ್ರಿ ಇಷ್ಟು ಡೇಸನ್ ಡಿಫರೆಂಟ್ ಡಿಫರೆಂಟ್ ಪ್ಯಾಟರ್ನ್ ಆಗೈತೆ, ನಿಮ್ಗೆ ಎಲ್ಲಿ ಸಿಗ್ತಿಲ್ಲ. ಯಾಕಂದರೆ ನೀವು ನೋಡ್ತಿದ್ರಲ್ಲ ಪಾಕಿಸ್ತಾನಿ ಸೂಟ್ ಇದೆ. ಓನ್ಲಿ ರೇಟಿಂಗ್ ನಾವು ಸ್ಟಾರ್ಟಿಂಗ್ ಮಾಡ್ಕೊಂಡ್ರೆ ಇದೆ ಫೋರ್ ಡಬಲ್ ನೈನ್ ನಿಮಗೆ ಸ್ಟಾರ್ಟಿಂಗ್ ಆಗ್ತದೆ ಫ್ರೆಂಡ್ಸ್. ನಾನು ಕೇಳ್ತೀನಿ ಪಾಕಿಸ್ತಾನಿ ಸೂಟ್ ಎಷ್ಟು ಬೇಸ ಇದೆ. ಯಾಕಂದರೆ ಇವಾಗ ರಂಜಾನ್ ಬರ್ತಿದೆ, ಈದ್ ಬರ್ತಿದ್ರಲ್ಲ, ಇವಾಗ ಸೀಸನ್ ಬರ್ತದೆ. ಯಾಕಂದ್ರೆ ಸೀಸನ್ ನಮ್ಮದಲ್ಲಿ ಬಿಸ್ನೆಸ್ ಎಷ್ಟು ಸ್ಟಾರ್ಟ್ ಆಯ್ತು ನಿಮಗೆ ಗೊತ್ತಾಯ್ತದೆ. ಅದಕ್ಕೆ ಗೊತ್ತಾ ಇಲ್ಲಿ ಅಜಿತ್ ಜೋನ್ ಅಂದ್ರೆ ನಿಮಗೆ ಪ್ರೊವೈಡ್ ಮಾಡ್ತಿದ್ರೆ ನೀವು ನೋಡ್ತಿದ್ರೆ ಎಷ್ಟು ಡಿಸೈನ್ ಡಿಫ್ರೆಂಟ್ ಡಿಫ್ರೆಂಟ್ ಪ್ಯಾಟರ್ನಾಗ ನಿಮಗೆಲ್ಲ ಸಿಕ್ಬಿಡ್ತದೆ. ನಿಮಗೆ ದುಪಟ್ಟ ನೋಡ್ತಿದ್ರಲ್ಲ ಎಷ್ಟು ಬೇಸ ಕಲೆಕ್ಷನ್ ಇದೆ ನೋಡಿ. ದುಪಟ್ಟ ಬಂದ್ಕಾಸು ಎಲ್ಲ ಇದೆ, ನೆಟ್ ದುಪಟ್ಟ ನಿಮ್ಗೆ ಹಿಂಗೆ ಬರ್ತದೆ, ಡಿಜಿಟಲ್ ಪ್ಯಾಟರ್ನ್ ಪ್ರಿಂಟ್ ಇದೆ ನೀವು ನೋಡ್ತೀವಿ. ಅಸ್ತರ್ ಬಿ ನೀವು ನೋಡ್ತಾ ಎಲ್ಲ ಎಷ್ಟು ಬೇಸ ಕಲೆಕ್ಷನ್ ಐತೆ. ಇಲ್ಲಿ ಒಂದು ದುಪಟ್ಟ ನೀವು ಎಷ್ಟು ಫಿನಿಶಿಂಗ್ ಎಷ್ಟು ಗಾರ್ಮೆಂಟ್ ಇಲ್ಲಿ ಒಂದು ಕಲೆಕ್ಷನ್ ಅಲ್ಲ ದೋಸ್ತ ಇಲ್ಲಿ. ಯಾಕಂದರೆ ಯಾಕಂದ್ರೆ ಡಿಫ್ರೆಂಟ್ ಡಿಫ್ರೆಂಟ್ ಪ್ಯಾಟರ್ನ್ ಎಲ್ಲ ನಿಮ್ಗೆ ಸಿಕ್ಬಿಡ್ತದೆ. ನೀವು ನೋಡ್ತಿದ್ದೀರ ಇದು ಓನ್ಲಿ ಸ್ಯಾಂಪಲ್ ಮಾತ್ರ ಇಲ್ಲಿ ಸಿಕ್ಕಿಬಿಡ್ತದೆ ಫ್ರೆಂಡ್ಸ್. ಇನ್ನೇನು ಫ್ರೆಂಡ್ಸ್, ನಾವು ನೆಕ್ಸ್ಟ್ ಕಲೆಕ್ಷನ್ ನಾವು ಮಾತಾಡ್ತೀರಲ್ಲ ನೋಡು, ಕಲರ್ ಚಾರ್ಟ್ ನಾವು ಮಾತಾಡ್ತೀರಲ್ಲ, ಎಲ್ಲೋ ಕಲರ್ಸ್ ಎಲ್ಲ ಇಲ್ಲ ಡಾರ್ಕ್ ಕಲರ್ಸ್ ಇಲ್ಲಿ ಎಲ್ಲಿ ಸಿಕ್ಕಿಬಿಡ್ತದ, ಡಾರ್ಕ್ ಕಲರ್ ಲೈಟ್ ಕಲರ್ ಎಲ್ಲ ಸಿಕ್ಬಿಡ್ತದೆ. ನೀವು ನೋಡ್ತಿದ್ರಲ್ಲ ಎಷ್ಟು ಬೇಸ ಕಲೆಕ್ಷನ್ ಇದೆ, ಎಲ್ಲ ಬಂದ್ಗಾಸ ಇದೆ. ಹ್ಯಾಂಡ್ ವರ್ಕಿಂಗ್ ಫಿನಿಶಿಂಗ್ ದಾರ ಹಿಂಗೆ ಬರ್ತದೆ ನೋಡ್ರಿ. ನೋಡಿ ಫಿನಿಶಿಂಗ್ ನಾವು ನೋಡ್ತಿದ್ದಲ್ಲ ಗಲಮ್ ವಿ ಶೇಪ್ ಹಿಂಗೆ ಪ್ಯಾಟರ್ನ್ ನೋಡ್ರಿ. ಯಾಕಂದರೆ ಎಲ್ಲರ ಮೇಲೆ ಅಜಿತ್ ಜೋನ್ ಟ್ಯಾಗ್ ಇದ್ರೆ ಕಂಪಲ್ಸರಿಗೆ ಇರ್ತದೆ. ಎಲ್ಲ ನೀವು ಸೂರತ್ರ ಎಲ್ಲಾರು ತಿರುಗಿರಿ ಹಿಂಗೆ ಟ್ಯಾಗ್ ಮಾತ್ರ ಯಾರು ಕಂಪನಿ ನಿಮಗೆ ಕೊಡ್ತಿಲ್ಲ ಫ್ರೆಂಡ್ಸ್. ಯಾಕಂದರೆ ಇದೊಂದು ಬ್ರ್ಯಾಂಡ್ ಐತೆ ಅಜಿತ್ ಜೋನು. ಇಲ್ಲಿ ಬಂದಿಕಾಸ್ ಒಂದು ನೀವು ಸೇಲಿಂಗ್ ಮಾಡ್ತೀರ ಐತೆ ನಾ ಕೇಳ್ತೀನಲ್ಲ, ನಿಮ್ಮ ಬಿಸ್ನೆಸ್ ಎಷ್ಟು ವೇಸ ಆ್ಯಪರ್ಗೆ ನಿಮಗೆ ಮಾಡಬೇಕಂದ್ರೆ ಇಲ್ಲಿ ಬಂದು ಒಂದು ಬಾರಿ ವಿಸಿಟ್ ಮಾಡಿರಿ. ಇಲ್ಲ ನಮಗೆ ಎಷ್ಟು ದೂರ ಆಗ್ತದೆ ನಮ್ಗೆ ಇಲ್ಲಿ ಬರೋಕೆ, ನಿಮ್ಮ ಸೂರತ್ ಗುಜರಾತ್ ಐತೆ ನಿಮಗೆ ಬರೋಕೆ ನಮಗೆ ಎಷ್ಟು ಹಿಂಗೆ ತಕ್ಲೀಫ್ ಆಗ್ತದೆ ಅದಿರ అంటే ನೀವು ಆನ್ಲೈನ್ ಪರ್ಚೇಸ್ ಕೂಡ ಮಾರೊಚ್ಚು ಗುರ್ತಾ. ಆನ್ಲೈನ್ ಪರ್ಚೇಸ್ ಹೆಂಗೆ ಮಾರ್ಬೇಕಂತ ಅದು ಭೀ ನಾನು ಕೇಳ್ತೀನಿ ನಿಮಗೆ. ಆನ್ಲೈನಿಗೆ ಸ್ಕ್ರೀನ್ మీద ಯಾವ್ದೈತೋ ನಂಬರ್ ಐತೋ ಆ ನಂಬರ್ಗೆ ಕಾಲ್ ಮಾಡಿದ್ರೆ ಅವ್ರಿಗೆ ಅವ್ರ ತೊ ಕಾಂಟ್ರಾಕ್ಟ್ ಅವ್ರ ಐತೆ ನಿಮ್ಗೆ, ಅವ್ರ ತೋಟ ಬೇಸ ಮಾತಾಡಿದ್ರೆ ಐತೆ ನಿಮ್ಮ ಆನ್ಲೈನ್ ಪರ್ಚೇಸ್ ಕೂಡ ಮಾರಬೇಕು. ಇನ್ನೇನು ಫ್ರೆಂಡ್ಸ್, ನಾವು ನೋಡ್ತಿದ್ದೆ ಅಲ್ಲಿ ನೆಕ್ಸ್ಟ್ ಕಲೆಕ್ಷನ್ ನಾವು ಮೂವತ್ತೆರಡು ಎಷ್ಟು ಬೇಸ ಕಲೆಕ್ಷನ್ ಐತೆ. ಯಾಕೆಂದರೆ ಇಲ್ಲಿ ಒಂದು ಸ್ಯಾಂಪಲ್ ಎಲ್ಲ ನೋಡಿ ನೋಡ್ತಿದ್ದೀನಿ, ನೋಡಿ ನೋಡಿ ಎಲ್ಲ ಬಂದಿಕಾಸಿ ಇಲ್ಲ ಹ್ಯಾಂಡ್ ವರ್ಕಿಂಗ್ ಎಲ್ಲ అంటే ಹ್ಯಾಂಡ್ ವರ್ಕಿಂಗ್తో ಹಿಂಗೆ ಚೆಮ್ಕಿಲ್తో ಹಿಂಗೆ ಬರ್ತದೆ ನೋಡಿದ್ರೆ. ಎಲ್ಲ ಸಣ್ಣ ಸಣ್ಣ ಬುಟ್ಟಿಲ್ದು ನಿಮಗೆ ಪ್ಯಾಟರ್ನ್ ಕೊಟ್ಟರೆ ಇಲ್ಲಿಗೆ ನೀವು ನೋಡ್ತಿದ್ರಲ್ಲ. ಸ್ಲೀವ್ಗೂ ನೋಡಿದ್ರೆ ಎಷ್ಟು ಪ್ಲೇನ್ ಸ್ಲೀವ್ ಐತೆ, ಎಷ್ಟು ಬೇಸ ಕಲೆಕ್ಷನ್ ಐತೆ ನೋಡಿದ್ರಿ. ಈ ದುಪಟ್ಟ ನಾವು ಮಾತಾಡ್ತೀವಲ್ಲ, ದುಪಟ್ಟ ನೋಡಿ ಎಷ್ಟು ಪ್ಯಾಟರ್ನ್ ಡಿಸೈನ್ ಕೊಟ್ಟಾರೆ. ದುಪಟ್ಟ ನೋಡಿರಿ, ಎಲ್ಲ ದುಪಟ್ಟ ನಾವು ಬೋರ್ಡರ್ ಮಾತಾಡಿದ್ರೆ ಎಲ್ಲ ಇದು ಡಿಸೈನ್ ಹಂಗೆ ಪ್ಯಾಟರ್ನ್ ವೇಸ್ಟ್ ಡಿಫ್ರೆಂಟ್ ಪ್ಯಾಟರ್ನ್ ಬರ್ತದೆ. ನೀವು ಸ್ಲೀವ್ಗೂ ನೋಡೋಕೆ ಎಷ್ಟು ಬೇಸ ಕಲೆಕ್ಷನ್ ಐತೆ ನೋಡಿದ್ರಿ. ನೆಟ್ಟು ದುಪಟ್ಟ ಎಲ್ಲರಿಗೆ ಎಲ್ಲ ಬಂದೆ ನೆಟ್ಟು ದುಪಟ್ಟ ಬರ್ತದೆ. ಯಾಕಂದರೆ ನಾವು ಕಲೆಕ್ಷನ್ ನಾವು ಮಾತಾಡ್ತೀವಲ್ಲ, ಇಲ್ಲಿ ಒಂದು ಕಲೆಕ್ಷನ್ ಅಲ್ಲ ಫ್ರೆಂಡ್ಸ್, ಇಲ್ಲಿ ಡಿಫ್ರೆಂಟ್ ಡಿಫ್ರೆಂಟ್ ಪ್ಯಾಟರ್ನ್ ಎಲ್ಲ ನಿಮಗೆ ಲಭಿಸ್ತದೆ. ನೀವು ಕಲೆಕ್ಷನ್ ನಾವು ಮಾತಾಡ್ತೀವಿ ಅಂದ್ರೆ ನೋಡಿ ಎಷ್ಟು ಬೇಸ ಕಲೆಕ್ಷನ್ ಐತೆ ನೋಡಿರಿ. ಎಂಬ್ರಾಯ್ಡಿಂಗ್ ಡಿಸೈನ್ ಭೀ ಬರ್ತದೆ, ಅಂದರೆ ಹ್ಯಾಂಡ್ ವರ್ಕಿಂಗ್ದು ಎಂಬ್ರಾಯ್ಡಿಂಗ್ ಡಿಸೈನ್ ಭೀ ಹಿಂಗೆ ಬರ್ತದೆ. ಇಲ್ಲಿ ಡಿಫ್ರೆಂಟ್ ಡಿಫ್ರೆಂಟ್ ಪ್ಯಾಟರ್ನ್ ನೀವು ನೋಡ್ತಿದ್ರೆ ಅಲ್ಲಿ ಎಲ್ಲ ಫಿನಿಶಿಂಗ್ ಐತೆ ನೋಡಿ. ಸ್ಲೀವ್ ಬಂದಿಗಾಸೆ ಎಲ್ಲ ಬೋರ್ಡರ್ಗೆ ಐತೆ, ಈ ಡಿಸೈನ್ ಕೊಟ್ಟ ನೋಡ್ರಿ. ಇಲ್ಲೊಂದು ಕಲೆಕ್ಷನ್ ಅಲ್ಲ ಫ್ರೆಂಡ್ಸ್, ಇಲ್ಲಿ ಡಿಫ್ರೆಂಟ್ ಡಿಫ್ರೆಂಟ್ ಪ್ಯಾಟರ್ನ್ ಎಲ್ಲಿ ಬಂದಿರ್ತದೆ. ನೀವು ಆನ್ಲೈನ್ ಪರ್ಚೇಸ್ ಕೂಡ ಮಾಡಬೇಕಿಲ್ಲ ಒಂದು ಬಾರಿ. ಆನ್ಲೈನ್ ನೀವು ಪರ್ಚೇಸ್ ಮಾಡಬೇಕಂದ್ರೆ ಬೆಂಗಳೂರಿನ ಇಲ್ಲಿ ಬಂದ್ಬೇಕಂದ್ರೆ ಅಂತ ಎಷ್ಟು ದೂರ ಆಯ್ತದೋ ಅದೇನು ತಕ್ಲೀಫ್ ಐತೆ ನಿಮ್ಗೆ ಏನು ಇರ್ತದೆ. ನಾವು ನೆಕ್ಸ್ಟ್ ಕಲೆಕ್ಷನ್ ಮಾತಾಡಿದ್ರೆ ಎಷ್ಟು ಕಲೆಕ್ಷನ್ ಐತೆ ನೋಡಿ. ಲೈಟ್ ಕಲರ್ ನೀವು ನೋಡ್ತೀರ ಎಷ್ಟು ಪ್ಯಾಟರ್ನ್ ಡಿಸೈನ್ ಪ್ಯಾಟರ್ನ್ ಇರ್ತದೆ ನೋಡಿ. ನೋಡಿ ಗಲ್ಲ ಮೇಲೆ ಎಷ್ಟು ಬಂದೈತೆ ಡಿಫ್ರೆಂಟ್ ಪ್ಯಾಟರ್ನ್ ಇದು ಬರ್ತದೆ. ಎಂಬ್ರಾಯ್ಡಿಂಗ್ ಡಿಸೈನ್ ನೀವು ನೋಡ್ತೀರ ಎಲ್ಲ ಪ್ಯಾಟರ್ನ್ ನೋಡಿ ಎಷ್ಟು ಫಿನಿಶಿಂಗ್ ಕೊಟ್ಟಾರೆ ನಮ್ಗೆ ಇಲ್ಲಿ. ಇಲ್ಲಿ ಪಾಕಿಸ್ತಾನ್ ಸೂಟ್ ಎಲ್ಲ ನಮ್ಗೆ ಸಿಗ್ತದೆ ಫ್ರೆಂಡ್. ನಾನು ಕೇಳಿದ್ನಲ್ಲ ನೋಡಿ ಎಷ್ಟು ಪ್ಯಾಟರ್ನ್ ಡಿಸೈನ್ ಡಿಫ್ರೆಂಟ್ ಪ್ಯಾಟರ್ನ್ ಬರ್ತದೆ. ದುಪಟ್ಟ ಬಂದ ಎಲ್ಲ ನೆಟ್ ಪ್ಯಾಟರ್ನ್ ನಿಮ್ಗೆ ಇಲ್ಲಿ ಬರ್ತದೆ. ಅಲ್ಲಿ ನೋಡೋಕೆ ಎಷ್ಟು ಪ್ಯಾಟರ್ನ್ ಎಲ್ಲ ಪ್ಯಾಕಿಂಗ್ ಬಂದೈತೆ ಇಲ್ಲಿ ಬರ್ತದೆ. ಇಲ್ಲಿ ಸೀಸನ್ ಬಿ ಬರ್ತದೆ, ರಂಜಾನ್ ಈದ್ ಬಿ ಬರ್ತದೆ. ನಾವು ನೆಕ್ಸ್ಟ್ ಕಲೆಕ್ಷನ್ ನಾವು ಮಾತಾಡಿದೇವೆ ನೋಡಿ ಎಷ್ಟು ಕಲೆಕ್ಷನ್ ಐತೆ. ಇಲ್ಲಿ ಬಂದ ಕಾಸು ಒಂದು ಬಂದು ಸೇಲಿಂಗ್ ಮಾರಿದ್ರೆ ಇದೆ ನಾ ಕೇಳಿದ್ದೀನಲ್ಲ ಇಲ್ಲಿ ಒಂದು ಬಾರಿ ಅಲ್ಲ, ಯಾಕಂದರೆ ಎಷ್ಟು ಬೇಸ ಕಲೆಕ್ಷನ್ ಐತೆ ಇಲ್ಲಿ ನೋಡಿರಿ. ಎಂಬ್ರಾಯ್ಡಿಂಗ್ ಡಿಸೈನ್ ಹ್ಯಾಂಡ್ ವರ್ಕಿಂಗ್ ಇಲ್ಲಿ ಫಿನಿಶಿಂಗ್ ನೀವು ನೋಡ್ತೀರಲ್ಲ, ಸಣ್ಣ ಸಣ್ಣ ಬುಟ್ಟಿ ಎಷ್ಟು ಪ್ಯಾಟರ್ನ್ ಕೊಟ್ಟಾರ ನೋಡಿ. ನಾನು ಕೇಳ್ತೀನಿ ಇಲ್ಲಿ ಬಂದು ಒಂದು ಬಾರಿ ಸೇಲಿಂಗ್ ಮಾರಿ ಫ್ರೆಂಡ್ಸ್. ನಾನು ಕೇಳ್ತೀನಲ್ಲ ಸ್ಕ್ರೀನ್ ಮೇಲೆ ಯಾವ್ದಾಯ್ತು ನಂಬರ್ ಐತೋ ಆ ನಂಬರ್ ಮೇಲೆ ಕಾಲ್ ಮಾಡಿರಿ, ಅವ್ರದ್ದು ಕಾಂಟ್ಯಾಕ್ಟ್ ಅವ್ರಿ. ನಾವು ನೆಕ್ಸ್ಟ್ ವೀಡಿಯೋ ನಾವು ಮತ್ತೆ ಬಂದು ಇನ್ನೂ ಕಲೆಕ್ಷನ್ ಡಿಫ್ರೆಂಟ್ ಪ್ಯಾಟರ್ನ್ ಕೂಡ ಹೊಸ ಹೊಸ ಕಲೆಕ್ಷನ್ ನಾವು ನೋಡಿಸ್ತೀವಿ. ಇನ್ನೇನು ಜೈ ಎಲ್ಲ ಜೈ ಎಲ್ಲ ಕನ್ನಡ ಎಲ್ಲರಿಗೆ ನಮಸ್ಕಾರ, ಜೈ ಕನ್ನಡ.